ಎಲ್ಲರಿಗೂ ನಮಸ್ಕಾರ, ನಾನು ನಯನ. ಬೆಂಗಳೂರು ಚೆನ್ನಾಗಿಯೇ ಇತ್ತು, ಆದರೆ ಇತ್ತೀಚೆಗೆ ಯಾಕೋ ಭಯಂಕರ ಬೆಂಗಳೂರು ಆಗ್ತಾ ಇದೆ. ಪುಂಡ ಪೋಕರಿಗಳ ಹಾವಳಿ ರಸ್ತೆಯಲ್ಲಿ ಹೆಚ್ಚಾಗಿದೆ. ಕಳೆದ ಒಂದು ತಿಂಗಳ ಅಂತರದಲ್ಲಿ ಹಲವಾರು ಪ್ರಕರಣಗಳು ನಡೆದಿವೆ. ಇದೇ ಕಾರಣಕ್ಕೆ ಬೆಂಗಳೂರು ಇಡೀ ದೇಶದಲ್ಲಿಯೇ ಚರ್ಚೆಗೆ ಗ್ರಾಸವಾಗುವಂತೆ ಮಾಡಿದೆ. ನಿಮ್ಗೆ ಗೊತ್ತಿರಬೇಕು, ಉದ್ಯೋಗ ಅರಸಿಕೊಂಡು ಲಕ್ಷಾಂತರ ಜನ ರಾಜಧಾನಿ ಬೆಂಗಳೂರಿನತ್ತ ಪ್ರಯಾಣವನ್ನ ಬೆಳೆಸ್ತಾರೆ. ಕನಸು ಹೊತ್ತು ಬರುವಂತಹ ನೂರಾರು ಜನರಿಗೆ ಆಸರೆಯಾಗಿರುವ ಊರು. ಆದ್ರೆ ಅಲ್ಲಿ ಜೀವನ ಮಾಡೋದು ಕೂಡ ಅಷ್ಟು ಸುಲಭದ ಮಾತಲ್ಲ. ಕಳ್ಳತನ, ದರೋಡೆ, ಕೊಲೆ ಇಂತಹ ಘಟನೆಗಳು ಆಗಾಗ ನಮ್ಮನ್ನ ಬೆಚ್ಚಿ ಬೀಳಿಸುತ್ತವೆ. ಸದ್ಯ ರಾಜಧಾನಿ ಬೆಂಗಳೂರಿನಲ್ಲಿ ರೋಡ್ ರೇಜ್ ಪ್ರಕರಣಗಳು ಜಾಸ್ತಿ ಆಗ್ತಾ ಇದ್ದಾವೆ. ಒಂದಲ್ಲ ಒಂದು ವಿಚಾರಕ್ಕೆ ವಾಹನ ಸವಾರರು ಜಗಳವನ್ನ ಮಾಡ್ಕೊಳ್ತಾ ಇರುವಂತಹ ಪ್ರಕರಣಗಳು ವರದಿ ಆಗ್ತಾ ಇದ್ದಾವೆ. ಕೊಲೆ ಮಾಡುವ ರೇಂಜ್ಗೆ ಮನುಷ್ಯ ಇಳಿತಾನೆ ಅಂದ್ರೆ ಇದರ ಅರ್ಥ ಏನು? ಎರಡು ದಿನಗಳ ಹಿಂದೆ ಹಾರ್ನ್ ಮಾಡಿದಕ್ಕೆ ಜಾಗ ಬಿಡ್ಲಿಲ್ಲ ಅಂತ ಬೆನ್ನತ್ಕೊಂಡು ಹೋಗಿ ಬೈಕ್ ಮೇಲೆ ಕಾರು ಹತ್ತಿಸಿ ಕೊಲೆ ಮಾಡಿರೋದು ಎಷ್ಟು ಸರಿ? ಮನುಷ್ಯತ್ವವನ್ನ ಮರ್ತಿದ್ದಾರ ಜನರು? ಹಾಗಾದ್ರೆ ಏನಿದು ರೋಡ್ ರೇಜ್ ಪ್ರಕರಣ? ಈ ಬಗ್ಗೆ ಪೊಲೀಸ್ ಇಲಾಖೆ ಕ್ರಮ ಕೈಗೊಂಡಿಲ್ವಾ? ಈ ಕುರಿತು ಬೆಂಗಳೂರಿಗರು ಆತಂಕಗೊಂಡಿರೋದು ಯಾಕೆ? ಈ ಕುರಿತ ಸಂಪೂರ್ಣ ಮಾಹಿತಿಯನ್ನ ನಾವು ನಿಮ್ಗೆ ನೀಡ್ತೀವಿ. ಕಾರೊಂದು ಬೈಕ್ಗೆ ಟಚ್ ಆಗಿದ್ದನ್ನೇ ನೆಪವಾಗಿಟ್ಕೊಂಡು ಬೈಕ್ ಸವಾರನೊಬ್ಬನನ್ನ ಬರ್ಬರವಾಗಿ ಹತ್ಯೆ ಮಾಡಲಾಗಿದೆ. ಇಂತಹ ಪ್ರಕರಣಗಳು ರಾಜಧಾನಿ ಬೆಂಗಳೂರಿನಲ್ಲಿ ಇತ್ತೀಚಿನ ದಿನಗಳಲ್ಲಿ ಯಥೇಚ್ಛವಾಗಿ ನಡೀತಾ ಇದೆ. ಎಸ್, ಕಾರೊಂದು ಬೈಕ್ಗೆ ಟಚ್ ಆಗಿದ್ದನ್ನೇ ನೆಪವಾಗಿಟ್ಕೊಂಡು ನಡೆದ ಗಲಾಟೆಯು ಬೈಕ್ ಸವಾರನ ದುರಂತ ಅಂತ್ಯದೊಂದಿಗೆ ಕೊನೆಗೊಂಡಿದೆ. ಗಲಾಟೆಯಲ್ಲಿ ಬೈಕ್ ಸವಾರನನ್ನ ಕಾರಿನ ಚಾಲಕ ಕೊಂದಿದ್ದು, ಈ ಪ್ರಕರಣ ವಿದ್ಯಾರಣ್ಯಪುರ ಪೊಲೀಸ್ ಠಾಣೆಯಲ್ಲಿ ಆಗಸ್ಟ್ ಇಪ್ಪತ್ತೊಂದರ ರಾತ್ರಿ ದಾಖಲಾಗಿದೆ. ಸದ್ಯ ಪೊಲೀಸರು ಚಾಲಕನ ವಿರುದ್ಧ ಕೊಲೆ ಪ್ರಕರಣವನ್ನ ದಾಖಲು ಮಾಡಿಕೊಂಡಿದ್ದಾರೆ. ಎರಡು ದಿನಗಳ ಹಿಂದಷ್ಟೇ ಸರ್ಜಾಪುರ ರಸ್ತೆಯಲ್ಲಿ ರೋಡ್ ರೇಜ್ ಪ್ರಕರಣವೊಂದು ನಡೆದಿದ್ದು, ಅದರ ವಿರುದ್ಧ ನೆಟ್ಟಿಗರು ರೊಚ್ಚಿಗೆದ್ದಿದ್ರು. ಆಗಸ್ಟ್ ಇಪ್ಪತ್ತೊಂದರಂದು ಮಧ್ಯಾಹ್ನ ಆತನನ್ನ ಬಂಧಿಸಲಾಗಿತ್ತು. ಅದರ ಬೆನ್ನಲ್ಲೇ ಈಗ ಮತ್ತೊಂದು ಅಂಥದ್ದೇ ಪ್ರಕರಣ ನಡೆದಿದ್ದು, ಈ ಬಾರಿ ವ್ಯಕ್ತಿಯೊಬ್ಬನ ಸಾವಾಗಿದೆ. ಅಷ್ಟಕ್ಕೂ ಏನಿದು ಈ ಘಟನೆ ಅನ್ನೋದನ್ನ ನಾವು ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀವಿ. ರಾತ್ರಿ ಹತ್ತು ಗಂಟೆ ಸುಮಾರಿನಲ್ಲಿ ಬೈಕ್ನಲ್ಲಿ ಮಹೇಶ್, ಬಾಲಾಜಿ ಮತ್ತು ನಿಖಿಲ್ ತೆರಳ್ತಾ ಇದ್ರು. ರಾತ್ರಿ ಸುಮಾರು ಹತ್ತು ಮೂವತ್ತರ ಸುಮಾರಿಗೆ ಇದೇ ರಸ್ತೆಯಲ್ಲಿ ಸಾಗ್ತಾ ಇದ್ದ ಕಾರೊಂದಕ್ಕೆ ಬೈಕ್ ಟಚ್ ಆಗಿದೆ. ಆ ಕಾರನ್ನ ಅರವಿಂದ್ ಹಾಗೂ ಕೇಶವ್ ಎಂಬುವರು ರೇಡ್ ಮಾಡ್ತಾ ಇದ್ರು ಎಂದು ಹೇಳಲಾಗಿದೆ. ತ್ರಿಬಲ್ ರೈಡ್ ನಲ್ಲಿ ಹೋಗ್ತಾ ಇದ್ದವರು ಕಾನೂನು ಉಲ್ಲಂಘಿಸಿದ್ದಲ್ಲದೆ ಅಡ್ಡಾದಿಡ್ಡಿ ಓಡಾಡ್ತಾ ಇದ್ದಾರೆ ಎಂದು ಸಿಟ್ಟಿಗೆದ್ದ ಕಾರು ಚಾಲಕ ಕಾರಿನಿಂದ ಇಳಿದು ಜಗಳವಾಡಿದ್ದಾರೆ. ಕಾರಿನ ಚಾಲಕನೊಂದಿಗೆ ಜಗಳವಾಡ್ತಲೇ ಇದ್ದ ಬೈಕ್ ಸವಾರರು ಹಾಗೆ ಬೈದಾಡಿಕೊಳ್ಳುತ್ತಲೇ ಬೈಕ್ ಅನ್ನ ಹತ್ತಿ ಅಲ್ಲಿಂದ ಮುಂದೆ ಸಾಗಿದ್ದಾರೆ. ಮಾಡಿದ ತಪ್ಪನ್ನ ಒಪ್ಪಿಕೊಳ್ಳದೆ ಬೈಕ್ ಹತ್ತಿ ಎಸ್ಕೇಪ್ ಆಗಿದ್ದಾರೆ. ಈ ಕುರಿತು ಕಾರಿನ ಚಾಲಕ ಬೈಕ್ ಹಿಂದೆ ಅವರನ್ನ ಚೇಸ್ ಮಾಡಿ ಅವರು ಕಂಡ ಕೂಡಲೇ ವೇಗವಾಗಿ ಹೋಗಿ ಅವರ ಬೈಕ್ಗೆ ಡಿಕ್ಕಿ ಹೊಡೆದಿದ್ದಾನೆ. ಈ ವೇಳೆ ಬೈಕ್ನಲ್ಲಿದ್ದ ಮೂವರು ಕೆಳಕ್ಕೆ ಬಿದ್ದಿದ್ದು, ಆ ಸಂದರ್ಭದಲ್ಲಿ ಮಹೇಶ್ ಎಂಬಾತ ಸ್ಥಳದಲ್ಲೇ ಸಾವಿಗೀಡಾಗಿದ್ದಾನೆ. ಇತರ ಇಬ್ಬರು ಕೂದಲೆಳೆಯ ಅಂತರದಲ್ಲಿ ಪಾರಾಗಿದ್ದಾರೆ. ಘಟನೆಯ ನಂತರ ಬೈಕ್ ಸವಾರನೊಬ್ಬನಾದಂತಹ ಬಾಲಾಜಿ ಎಂಬಾತ ವಿದ್ಯಾರಣ್ಯಪುರ ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾನೆ.
ಪೊಲೀಸರು ದೂರಿನ ಅನ್ವಯ ಕೇಸನ್ನ ದಾಖಲು ಮಾಡಿಕೊಂಡು ತನಿಖೆ ನಡೆಸಲು ಮುಂದಾಗಿದ್ದಾರೆ. ಅರವಿಂದ್ ಮತ್ತು ಕೇಶವ್ ಎಂಬುವರು ಕೃತ್ಯ ನಡೆಸಿದ್ದಾರೆ ಎನ್ನಲಾಗಿದೆ. ಕೇವಲ ಇದೊಂದೇ ಘಟನೆ ಮಾತ್ರವಲ್ಲ, ಸರ್ಜಾಪುರದ ದೊಡ್ಡ ಕನ್ನೇಳಿಯಲ್ಲಿ ಫ್ಯಾಮಿಲಿ ಇದ್ದ ಕಾರಿನ ಮೇಲೆ ಕಲ್ಲು ಎತ್ತಿ ಹಾಕಿ ಪುಂಡಾಟ ಮೆರೆದಿದ್ದ ವ್ಯಕ್ತಿಯನ್ನ ಬಂಧಿಸಲಾಗಿದೆ. ಎಸ್, ದೊಡ್ಡ ಕನ್ನೇಲಿಯಲ್ಲಿ ಕನ್ನಡೇತರ ವ್ಯಕ್ತಿಯೊಬ್ಬರು ತಮ್ಮ ಕುಟುಂಬ ಹಾಗೂ ಪುಟ್ಟ ಮಗುವಿನೊಂದಿಗೆ ಕಾರಿನಲ್ಲಿ ಸಾಗ್ತಾ ಇದ್ದಾಗ ಅವರ ಕಾರು ಬೈಕ್ ಒಂದಕ್ಕೆ ಟಚ್ ಆಗಿತ್ತು. ಅದನ್ನೇ ನೆಪವಾಗಿಟ್ಕೊಂಡು ಬಂದಿದ್ದ ಬೈಕ್ ಸವಾರ ಕಾರಿನ ಮುಂದಿನ ವೈಪರ್ಗಳನ್ನ ಕಿತ್ತು ಹಾಕಿ ಕಾರಿನ ಮುಂದಿನ ಗಾಜು ಮೇಲೆ ಕಲ್ಲು ಎತ್ತಿ ಹಾಕಿ ಪುಂಡಾಟಿಕೆ ಮೆರೆದಿದ್ದ. ಆತನ ಪುಂಡಾಟಿಕೆಯನ್ನ ಕಾರಿನಲ್ಲಿದ್ದವರು ಮೊಬೈಲ್ ಮೂಲಕ ವಿಡಿಯೋ ಚಿತ್ರೀಕರಣ ಮಾಡಿದ್ರು. ಆ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿತ್ತು. ಇನ್ನು ಕರ್ನಾಟಕದಲ್ಲಿ ಮಾತ್ರವಲ್ಲ, ದೇಶದ ಹಲವಾರು ನಗರಗಳಲ್ಲಿ ರೋಡ್ ರೇಜ್ ಪ್ರಕರಣಗಳು ಜಾಸ್ತಿಯಾಗಿದೆ. ಪುಣೆಯಲ್ಲಿಯೂ ಬೈಕ್ನಲ್ಲಿ ತನ್ನ ಮಕ್ಕಳ ಜೊತೆ ತೆರಳ್ತಾ ಇದ್ದ ಮಹಿಳೆಯೊಬ್ಬರಿಗೆ ಕಾರಿನಲ್ಲಿ ಬಂದ ವಯಸ್ಸಾದ ವ್ಯಕ್ತಿ ಮಹಿಳೆಯನ್ನ ಅಡ್ಡಗಟ್ಟಿ ಮೂಗಿಗೆ ಹೊಡೆದಿರುವ ಘಟನೆ ನಡೆದಿದೆ. ಓವರ್ಟೇಕ್ ಮಾಡೋದಕ್ಕೆ ಅವಕಾಶ ನೀಡಿಲ್ಲ ಅಂತ ಹೊಡೆಯಲಾಗಿದೆ. ಸ್ವಪ್ನಿಲ್ ಸಿಕ್ರೆ ಎನ್ನುವ ವ್ಯಕ್ತಿಯೇ ಹೊಡೆದಿರುವಂತದ್ದು. ಈ ಕುರಿತು ಪೊಲೀಸರಿಗೆ ದೂರು ನೀಡಿದ್ದು ಪೊಲೀಸರು ವ್ಯಕ್ತಿಯನ್ನ ಬಂಧಿಸಿದ್ದಾರೆ. ಇಂತಹ ಪ್ರಕರಣಗಳು ಹೆಚ್ಚಾಗಿ ವರದಿಯಾಗ್ತಾ ಇದ್ದು ಬೆಂಗಳೂರಿನ ಮಂದಿ ಆತಂಕಗೊಂಡಿದ್ದಾರೆ. ಎಸ್, ರಾಜಧಾನಿಯಲ್ಲಿ ರೋಡ್ ರೇಜ್ ಪ್ರಕರಣಗಳು ಹೆಚ್ಚಾಗ್ತಾ ಇರುವ ಬಗ್ಗೆ ಸಾರ್ವಜನಿಕರು ತೀವ್ರ ಕಳವಳ ವ್ಯಕ್ತಪಡಿಸಿದ್ದು, ಇಂತಹ ಘಟನೆಗಳನ್ನ ಹತ್ತಿಕ್ಕಬೇಕು ಅಂತ ಸ್ಥಳೀಯ ಪೊಲೀಸರನ್ನ ಆಗ್ರಹಿಸ್ತಾ ಇದ್ದಾರೆ. ಅಪರಾಧ ಕೃತ್ಯ ಎಸಗೋರಿಗೆ ಪೊಲೀಸರ ಭಯ ಇರಬೇಕು. ಬರೀ ಕರ್ನಾಟಕ ಪೊಲೀಸ್ ಕರ್ನಾಟಕ ಪೊಲೀಸ್ ಅಂತ ಹೇಳಿದ್ರೆ ಆಗೋದಿಲ್ಲ ಸ್ವಾಮಿ. ಸ್ವಲ್ಪ ಖಡಕ್ ಆಗಿ ಕಾರ್ಯಾಚರಣೆಗೆ ಇಳಿದ್ರೆ ಇಂತಹ ರೋಡ್ ಪುಂಡರ ಹಾವಳಿಯನ್ನ ಮಟ್ಟ ಹಾಕಬಹುದೇನೋ. ನಮ್ಮ ಪೊಲೀಸರು ಇದರ ಬಗ್ಗೆ ಎಚ್ಚರ ವಹಿಸುವ ಅಗತ್ಯತೆ ಇದೆ. ಸಣ್ಣ ಸಣ್ಣ ವಿಚಾರಕ್ಕೆ ಜಗಳ ತೆಗೆದು ಜೀವ ತೆಗಿತಾನೆ ಅಂತ ಬೆದರಿಕೆ ಹಾಕೋದು ಯಾವ ನ್ಯಾಯ? ತಪ್ಪು ಯಾರದ್ದಾದ್ರೂ ಆಗಿರ್ಲಿ, ಅದಕ್ಕೆ ಪ್ರಾಣವೇ ತೆಗಿಬೇಕಾ? ಮನುಷ್ಯರಾದವರು ಸಿಟ್ಟಿನ ಕೈಗೆ ಬುದ್ಧಿ ಕೊಡುವ ಮೊದಲು ಯೋಚಿಸಿ ನಿರ್ಧಾರ ತೆಗೆದುಕೊಳ್ಳುವ ಅವಶ್ಯಕತೆ ಇದೆ. ಬೆಂಗಳೂರಿನಲ್ಲಿ ಇಂತಹ ಘಟನೆಗಳು ಹೆಚ್ಚಾಗ್ತಾ ಇರೋದ್ರಿಂದ ಪೊಲೀಸ್ ಇಲಾಖೆ ಜೊತೆಗೆ ರಾಜ್ಯ ಸರ್ಕಾರ ಕೂಡ ಈ ಬಗ್ಗೆ ಗಮನ ಹರಿಸಬೇಕಾಗಿದೆ. ಇಂತಹ ಪ್ರಕರಣಗಳಿಂದ ವಾಹನ ಸವಾರರಲ್ಲಿ ಆತಂಕ ಹೆಚ್ಚಾಗ್ತಾ ಇದೆ. ಎಲ್ಲಿ ಏನಾಗುತ್ತೋ ಏನೋ ಎನ್ನುವ ಭಯ ಕಾಡ್ತಾ ಇದೆ. ಹಾಗಾಗಿ ಪೊಲೀಸ್ ಇಲಾಖೆ ರೋಡ್ ರೇಜ್ ಪ್ರಕರಣಗಳ ಬಗ್ಗೆ ಕಠಿಣ ಕ್ರಮ ಕೈಗೊಂಡು ಬಿಸಿ ಮುಟ್ಟಿಸುವ ಕೆಲಸ ಮಾಡಬೇಕಿದೆ. ಇಲ್ಲಾಂದ್ರೆ ಮತ್ತೆ ಮತ್ತೆ ಇಂತಹ ಪ್ರಕರಣಗಳು ಮರುಕಳಿಸುತ್ತಲೇ ಇರುತ್ತವೆ.